ಸಾಲದ ಸುಳಿಗೆ ಸಿಲುಕಿರುವ Karnataka, ಆದಾಯ ಕ್ರೋಢೀಕರಣ ಮಾಡದೆ ಬರೀ ಸಾಲ ಮಾಡುತ್ತಿರುವ ಕಾಂಗ್ರೆಸ್, ಸಾಲ ಮಾಡಿ ಎಷ್ಟು ದಿನ ತುಪ್ಪ ತಿನ್ನಬಹುದು? ಅಭಿವೃದ್ಧಿ ಯೋಜನೆಗಳನ್ನು ರೂಪಿಸುವಲ್ಲಿ ಕಾಂಗ್ರೆಸ್ ಸರ್ಕಾರ ವಿಫಲ, ಸಿ ಟಿ ರವಿ ಆರೋಪ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಒಳ್ಳೆಯ ಕೆಲಸ ಮಾಡಿಲ್ಲ. ಗ್ಯಾರಂಟಿ ಅಂದರೆ ತೆರಿಗೆದಾರರ ತೆರಿಗೆ ಹಣವನ್ನು ತೆರಿಗೆದಾರರಿಗೆ ಹಂಚುವುದು, ಯಾರದೋ ಹಣವನ್ನು ಯಾರಿಗೋ ಹಂಚುವುದಕ್ಕೆ ಆಡಳಿತ ಬೇಕಿಲ್ಲ. ಸಂಪನ್ಮೂಲ ಕ್ರೋಢೀಕರಣ ಮಾಡುವುದರಲ್ಲಿ ರಾಜ್ಯ ಸರ್ಕಾರ ವಿಫಲವಾಗಿದೆ ಎಂದು ವಿಧಾನ ಪರಿಷತ್ ಸದಸ್ಯ ಸಿ ಟಿ ರವಿ ಆರೋಪಿಸಿದ್ದಾರೆ.
ಈಗ ಈ ಸರ್ಕಾರ ಬಂದ ಮೇಲೆ ನಾವೇನು ಒಳ್ಳೆ ಕೆಲಸ ಮಾಡಿದ್ದೀವಿ ಅಂತ ಹೇಳೋ ಸ್ಟೇಜಲ್ಲಿ ಇಲ್ಲ. ಗ್ಯಾರಂಟಿ ಅಂದ್ರೆ ತೆರಿಗೆದಾರರ ತೆರಿಗೆ ಹಣವನ್ನು ಹಂಚುತ್ತಾ ಇರೋದು ಬಿಟ್ರೆ ಹಂಚುತ್ತಾ ಇರೋದಕ್ಕೆ ಆಡಳಿತ ಬೇಕಾಗಿಲ್ಲ. ಯಾರ್ದೋ ತೆಗೆದು ಯಾರಿಗೋ ಕೊಡೋದಕ್ಕೆ ಹಂಚಿಕೆಗೆ ಆಡಳಿತದ ಬೇಕಾಗಿಲ್ಲ. ಸಂಪನ್ಮೂಲದ ಕ್ರೋಢೀಕರಣ ಮಾಡೋದ್ರೊಳಗೆ ವಿಫಲರಾಗಿದ್ದಾರೆ.
ಅಭಿವೃದ್ಧಿ ಯೋಜನೆಗಳನ್ನು ರೂಪಿಸುವ ಚಿಂತನೆಯೇ ಕಾಂಗ್ರೆಸ್ ಸರ್ಕಾರಕ್ಕಿಲ್ಲ. ಸಾಲದ ಸುಳಿಯಲ್ಲಿ Karnataka ಸಿಲುಕಿದೆ. ಸಾಲ ಮಾಡಿ ತುಪ್ಪ ತಿಂದು ಎಷ್ಟು ಕಾಲ ಬದುಕಬಹುದು? ಆದಾಯ ಕ್ರೋಢೀಕರಣ ಮಾಡದೆ ಬರೀ ಸಾಲ ಮಾಡುತ್ತಾ ಇದ್ದರೆ ಹಿಮಾಚಲ ಪ್ರದೇಶದಲ್ಲಿ ಸಂಬಳ ಕೊಡುವುದಕ್ಕೂ ಹಣವಿಲ್ಲದ ಪರಿಸ್ಥಿತಿ ಉಂಟಾಯಿತೋ ಅದೇ ಪರಿಸ್ಥಿತಿ Karnataka ಕ್ಕೂ ಬರುತ್ತದೆ ಎಂದು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ.
ಹಾಗೇನೆ ಅಭಿವೃದ್ಧಿ ಯೋಜನೆಗಳನ್ನು ರೂಪಿಸುವಂತ ಚಿಂತನೆಗಳೇ ಇವ್ರ ಹತ್ರ ಇಲ್ಲ. ಸಾಲದ ಸುಳಿಗೆ Karnataka ಸಿಲುಕಿದೆ. ಸಾಲ ಮಾಡಿ ತುಪ್ಪ ತಿಂದು ಎಷ್ಟು ಕಾಲ ಬದುಕಬಹುದು? ಸಾಲ ಮಾಡಿ ಆದಾಯ ಕ್ರೋಢೀಕರಣ ಮಾಡದೇ ಇದ್ರೆ, ಬರೀ ಸಾಲನೇ ಮಾಡ್ತಾ ಹೋದ್ರೆ ಹಿಮಾಚಲ ಪ್ರದೇಶ ಏನು ಸಂಬಳ ಕೊಡೋಕ್ಕೂ ದುಡ್ಡಿಲ್ಲದೆ ಇರೋ ಪರಿಸ್ಥಿತಿಗೆ ನಿರ್ಮಾಣ ಆಗಿದೆಯೋ ಆ ಪರಿಸ್ಥಿತಿ Karnataka ಕ್ಕೂ ಬರೋದ್ರೊಳಗೆ ಬಹಳ ಕಾ ಬಹಳ ಕಾಲ ಇಲ್ಲ. Karnataka ಕ್ಕೂ ಆ ಪರಿಸ್ಥಿತಿ ಬರ್ಬೋದು ಇದೇ ರೀತಿ ಮುಂದುವರೆದ್ರೆ. ಮುಂದೊಂದು ದಿನ ಟಿ ಎ ಡಿ ಎ ಕೊಡೋಕ್ಕೂ ಆಗದಲೇನೆ ಇರುವಂತ ಪರಿಸ್ಥಿತಿ, ಜೀವರಕ್ಷಕ ಔಷಧಿ ಖರೀದಿ ಮಾಡೋಕ್ಕೂ ಆಗದೆ ಇರುವಂತ ಪರಿಸ್ಥಿತಿ ಬಂದ್ಬಿಡ್ಬೋದು. ಆಮೇಲೆ ಒಂದು ಒಂದು ವರ್ಷದಿಂದ ಈ ಸರ್ಕಾರ ಬಂದ್ಮೇಲೆ ಸುದ್ದಿ ಆಗಿರೋದು ಹಗರಣಗಳ ಕಾರಣಕ್ಕೆ ಸುದ್ದಿ ಆಗ್ತಾ ಇದೆ. ಆ ನಾನು ಮುಖ್ಯಮಂತ್ರಿಗಳನ್ನು ತಮ್ಮ ಮೂಲಕ ಕೇಳಲಿಕ್ಕೆ ಬಯಸ್ತೇನೆ. ಮುಖ್ಯಮಂತ್ರಿಗಳೇ, ಸಂವಿಧಾನ ಅಂದ್ರೆ ಏನು? ನಿಮ್ಮ ಮೇಲೆ ತನಿಖೆ ಮಾಡಬಾರ್ದು ಅಂತ ಏನಾರು ಸಂವಿಧಾನ ನಿಮ್ಗೆ ಎಬೋದ ಕಾನ್ಸ್ಟಿಟ್ಯೂಷನ್ ಅಂತ ಸೂಪರ್ ಪವರ್ ಏನಾರು ಕೊಟ್ಟಿದೀಯಾ ನಿಮ್ಗೆ? ಈಗ ರಾಜ್ಯಪಾಲರು ತನಿಖೆ ಮಾಡುವ ಅವಕಾಶವನ್ನು ಕೊಟ್ಟಿದ್ದಾರೆ. ನೀವು ಏನೂ ತಪ್ಪು ಮಾಡದೇ ಇದ್ರೆ ತನಿಖೆಗೆ ಯಾಕೆ ಹೆದರ್ಬೇಕು? ಅವರೇನು ಜಡ್ಜ್ಮೆಂಟ್ ಕೊಟ್ಟಿಲ್ಲ, ನೀವು ಅಪರಾಧಿ ಅಂತ ಹೇಳಿಲ್ಲ, ಕೇವಲ ತನಿಖೆ ಮಾಡುವ ಅವಕಾಶವನ್ನು ಕೊಟ್ಟಿದ್ದಾರೆ. ತನಿಖೆನೇ ನಡಿಬಾರ್ದು, ತನಿಖೆ ನಡಿ ಮಾಡಿ ಅಂತ ಅವಕಾಶ ಕೊಟ್ಟಂತ ರಾಜ್ಯಪಾಲರನ್ನೇ ನೀವು ಗುರಿಯಾಗಿಟ್ಕೊಂಡು ಆ, ಚಳವಳಿ ಮಾಡೋದ್ರ ಉದ್ದೇಶ ಆ, ತಪ್ಪು ನಡೆದಿದ್ದಾವೆ. ಆ ತಪ್ಪನ್ನು ಮುಚ್ಚಾಕೊಳ್ಳೋದಕ್ಕೆ ನೀವು ಜಾತಿ ಮತ್ತು ಬಲ ಪ್ರಯೋಗದ ಮಾತಾಡ್ತಾ ಇದ್ದೀರಿ. ಕೆಲವರು ಪ್ರಧಾನಿ ಮನೆಗೆ ಮುತ್ತಿಗೆ ಹಾಕ್ತೀವಿ ಅಂತ ಹೇಳ್ತಾರೆ. ಅದೇನ್ ನಡ್ಸಕೊಟ್ಟಿದ್ದೀರಿ? ನನಗನ್ಸುತ್ತೆ ಅರಾಜಕತೆ ಸೃಷ್ಟಿ ಮಾಡುವಂತ ಸಂಚನ್ನ ಆ, ಬಹಳ ಹಿಂದಿನಿಂದಲೂ ಕೆಲವರು ಮಾಡಿದ್ರು. ಕಾಂಗ್ರೆಸ್ ಆ ಸಂಚನ್ನ ಮಾಡುವ ಪ್ರಯತ್ನದಲ್ಲಿದೆ ಅಂತ ಅನಿಸ್ತಾ ಇದೆ. ನಾನು ಹೇಳಿದ ನನಗೆ ನೈತಿಕತೆ, ನಾವು ರಾಜೀನಾಮೆ ಯಾಕೆ ಕೇಳ್ತಾ ಇದ್ದೀವಿ? ಮೂಡ ಹಗರಣ ಅಂಗೈ ಹುಣ್ಣಿನ ಸ್ಪಷ್ಟವಾಗಿದೆ. ಮೂಡ ಹಗರಣ ಅಂಗೈ ಹುಣ್ಣಿನ ಸ್ಪಷ್ಟವಾಗಿರ್ಬೇಕಿರ ವಾಗಿರ್ಬೇಕಾದ್ರೆ ಆ, ನೀವು ನೈತಿಕತೆ ಹೊಣೆ, ನಿಮಗೆ ನೈತಿಕತೆ ಇದೆಯಲ್ವಾ? ನೀವು ನೈತಿಕ ಹೊಣೆ ನೀವು ಹೊತ್ಕೋಬೇಕಿತ್ತು. ನಿಮಗೆ ನೈತಿಕತೆ ಇದೆಯಲ್ಲ. ಅರ್ಕಾವತಿ ಆ, ಹಗರಣಕ್ಕೆ ಸಂಬಂಧಪಟ್ಟಂತೆ ನ್ಯಾಯಮೂರ್ತಿ ಕೆಂಪಣ್ಣವರು ವರದಿ ಕೊಟ್ಟಿರೋದನ್ನು ಟೇಬಲ್ ಮಾಡಿ ಕ್ರಮ ತಗೊಳ್ಳಿ. ನಿಮ್ಮ ಕಾಲಘಟ್ಟದಲ್ಲಿ ಭ್ರಷ್ಟ ಅಂತ ಅಧಿಕಾರಿ ಅಂತ ಇರೋರಿಗೆ ಆಯಕಟ್ಟಿನ ಜಾಗ ಸಿಗುತ್ತೆ ಅಂತಂದ್ರೆ ನಿಮ್ ಸರ್ಕಾರ ಹೆಂಗೆ ಪ್ರಾಮಾಣಿಕ ಸರ್ಕಾರ ಅಂತ ಸರ್ಟಿಫಿಕೇಟ್ ಕೊಡಕ್ಕಾಗತ್ತೆ? ನಿಮ್ ಸರ್ಕಾರ ಭ್ರಷ್ಟ ಸರ್ಕಾರ, ಭ್ರಷ್ಟರಿಗೆ ಮಣೆ ಹಾಕ್ತಿರೋ ಸರ್ಕಾರ, ಭ್ರಷ್ಟರನ್ನ ಬೆಂಬಲಿಸ್ತಾ ಇರುವಂತ ಸರ್ಕಾರ, ಭ್ರಷ್ಟಾಚಾರ ನಡೆಸ್ತಿರುವ ಸರ್ಕಾರ.
ಚನ್ನಪಟ್ಟಣ.